ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು 7ನೇ ತರಗತಿಯ ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಕನ್ನಡ ವಿಷಯದಲ್ಲಿ ಬರುವಂತಹ ವಿರುದ್ಧಾರ್ಥಕ ಪದಗಳು ಮತ್ತು ಕನ್ನಡದ ಗಾದೆ ಮಾತುಗಳ ಕುರಿತಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿರುದ್ಧಾರ್ಥಕ ಪದಗಳು: ಅಮೃತ ವಿಷ, ಅನುರಾಗ ವಿರಾಗ, ಆಸೆ ನಿರಾಸೆ, ಆಚಾರ ಅನಾಚಾರ, ಉದಯ ಅಸ್ತ, ಅಚಲ ಛಲ, ಸುಖ ದುಃಖ, ನಗು ಅಳು, ಕಷ್ಟ ಸುಖ, ಜ್ಞಾನ ಅಜ್ಞಾನ, ಪುಣ್ಯ ಪಾಪ, ಸ್ವರ್ಗ ನರಕ, ಭೂಮಿ ಆಕಾಶ, ಹಗಲು ರಾತ್ರಿ, ಹುಣ್ಣಿಮೆ ಅಮಾವಾಸ್ಯೆ, ಸರಿ ತಪ್ಪು, ಜಯ ಅಪಜಯ, ಜನನ ಮರಣ, ಹುಟ್ಟು ಸಾವು, ಆದಿ ಅಂತ್ಯ, ಆದಾಯ ಖರ್ಚು, ಬೆಳಕು ಕತ್ತಲು, ಸ್ತುತಿ ನಿಂದೆ, ಸದ್ಗುಣ ದುರ್ಗುಣ, ಗೌರವ ಅಗೌರವ, ಪವಿತ್ರ ಅಪವಿತ್ರ, ಮಡಿ ಮೈಲಿಗೆ, ಮೇಲೆ ಕೆಳಗೆ, ದೂರ ಹತ್ತಿರ, ಗಿಡ್ಡ ಉದ್ದ, ಅತ್ತ ಇತ್ತ, ಶ್ರೀಮಂತ ಬಡವ, ಮಿತ್ರ ಶತ್ರು, ಬಲಿಷ್ಠ ದುರ್ಬಲ, ಜಿಪುಣ ಉದಾರಿ, ಒಳ್ಳೆಯದು ಕೆಟ್ಟದ್ದು ಕೆಟ್ಟುದು, ಸುಗಂಧ ದುರ್ಗಂಧ, ಹಿಂಸೆ ಅಹಿಂಸೆ, ಲಾಭ ನಷ್ಟ, ಶುದ್ಧ ಅಶುದ್ಧ, ಶಾಂತಿ ಅಶಾಂತಿ, ಧರ್ಮ ಅಧರ್ಮ, ಕಠಿಣ ಸರಳ, ಸ್ವತಂತ್ರ ಪರತಂತ್ರ, ಪಂಡಿತ ಪಾಮರ. ಪಂಡಿತರು ಅಂದರೆ ಜ್ಞಾನಿಗಳು, ಪಾಮರ ಅಂದ್ರೆ ಜನಸಾಮಾನ್ಯರು. ಆಯಾತ ನಿರ್ಯಾತ, ಸಹಾಯ ಅಸಹಾಯ, ಉಪಕಾರ ಅಪಕಾರ, ಇಹಲೋಕ ಪರಲೋಕ, ಸುಪ್ರಸಿದ್ಧ ಕುಪ್ರಸಿದ್ಧ, ವರ ಶಾಪ, ಸಜೀವ ನಿರ್ಜೀವ, ಸಜ್ಜನ ದುರ್ಜನ, ಹರ್ಷ ವಿಷಾದ, ಸ್ಪಷ್ಟ ಅಸ್ಪಷ್ಟ, ಸ್ವಾರ್ಥ ನಿಸ್ವಾರ್ಥ, ರಕ್ಷಕ ಭಕ್ಷಕ, ನ್ಯಾಯ ಅನ್ಯಾಯ, ಪಕ್ಷಪಾತ ನಿಷ್ಪಕ್ಷಪಾತ, ಸಾಧ್ಯ ಅಸಾಧ್ಯ, ಸಹನೆ ಅಸಹನೆ, ಆರೋಗ್ಯ ಅನಾರೋಗ್ಯ, ಯೋಗ್ಯ ಅಯೋಗ್ಯ, ಅಪರಾಧಿ ನಿರಪರಾಧಿ, ನಂಬಿಕೆ ಅಪನಂಬಿಕೆ, ಒಳಿತು ಕೆಡುಕು, ಪ್ರಾರಂಭ ಮುಕ್ತಾಯ, ನಾಗರಿಕ ಅನಾಗರಿಕ, ಅರ್ಥ ಅನರ್ಥ, ಆಸ್ತಿಕ ನಾಸ್ತಿಕ. ನೆಕ್ಸ್ಟ್ ಗಾದೆ ಮಾತುಗಳದವ್ರಿ. ನಮ್ಮ GPSTR ಪರೀಕ್ಷೆಯಲ್ಲಿ ಕೂಡ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ ಅಂತೇಳಿ ನಮ್ಗೆ 5 ಮಾರ್ಕ್ಸಿಗೆ ಕ್ವಶನ್ ಇರ್ತೈತಿ. ಸೊ ಈ ಒಂದು ಗಾದೆ ಮಾತುಗಳನ್ನು ನಾವು ಅಭ್ಯಾಸ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಗಾಳಿ ಬಂದಂತೆ ತೂರಿಕೋ. ಕಾಯಕವೇ ಕೈಲಾಸ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಅತಿಯಾಸೆ ಗತಿಗೇಡು. ಆರೋಗ್ಯವೇ ಭಾಗ್ಯ. ದುಡ್ಡೇ ದೊಡ್ಡಪ್ಪ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಒಗ್ಗಟ್ಟಿನಲ್ಲಿ ಬಲವಿದೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ಒಂದು ನಿಮಿಷ. ತುಂಬಿದ ಕೊಡ ತುಳುಕುವುದಿಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ? ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಹಿತ್ತಲ ಗಿಡ ಮದ್ದಲ್ಲ, ಮಾಡಿದ್ದುಣ್ಣೋ ಮಾರಾಯ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಸಂತೆಯ ಗಲಾಟೆಯಲ್ಲೂ ಚೆನ್ನಾಗಿ ನಿದ್ರಿಸಬಲ್ಲ. ಇದಕ್ಕೆ ಹೊಂದುವ ಗಾದೆ ಮಾತು. ಈ ಒಂದು ಏನು ಸೆಂಟೆನ್ಸ್ ಕೊಟ್ಟಾರಲ್ರಿ, ಇದಕ್ಕೆ ಸರಿ ಹೊಂದುವಂಥ ಗಾದೆ ಮಾತು ಯಾವುದಪ್ಪ ಅಂದ್ರೆ, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ವರ್ಷಗಟ್ಟಲೆ ಬೆಳೆಸಿದ ಮರವನ್ನು ಕೆಲವೇ ಗಂಟೆಗಳಲ್ಲಿ ಉರುಳಿಸಬಹುದು. ಇದಕ್ಕೆ ಗಾದೆ ಮಾತಿನಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಎಂದು ಹೇಳಬಹುದು. ನಮ್ಮ ಸಂಪಾದನೆಗಿಂತ ಕಡಿಮೆ ಖರ್ಚು ಮಾಡಿದರೆ ತೃಪ್ತಿಯಿಂದ ಬದುಕಬಹುದು. ಇದಕ್ಕೆ ಗಾದೆ ಮಾತಿನಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂದು ಅರ್ಥವಿದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನೆಕ್ಸ್ಟ್ ಪಾಯಿಂಟ್, ನಮಗೆ ಉಪಕಾರ ಮಾಡುವ ವ್ಯಕ್ತಿ ನಮ್ಮ ಮನೆಯಲ್ಲಿಯೇ ಇದ್ದರೂ ಅವರನ್ನು ಅಲಕ್ಷ್ಯ ಮಾಡಿ ದೂರದ ವ್ಯಕ್ತಿಯನ್ನು ಹುಡುಕಿಕೊಂಡು ಹೋಗುವವರನ್ನು ನೋಡಿದ ಒಬ್ಬ ಹಿರಿಯ ವ್ಯಕ್ತಿ ಈ ಮಾತನ್ನು ಹೇಳಿದ್ದಾರೆ. ಹಿತ್ತಲ ಗಿಡ ಮದ್ದಲ್ಲ ಅಂತ ಕರಿತೀವಲ್ರಿ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಒನ್, ಜೀವನದಲ್ಲಿ ಪ್ರತಿನಿತ್ಯ ತಮ್ಮ ಸ್ವಾರ್ಥಕ್ಕಾಗಿ ಒಬ್ಬರು ಮತ್ತೊಬ್ಬರನ್ನು ಸತಾಯಿಸುವುದನ್ನು ಕಾಣುತ್ತೇವೆ. ಇಂತಹವರಿಗಾಗಿ ಹುಟ್ಟಿಕೊಂಡ ಗಾದೆ ಮಾತಿದು. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಲಾಸ್ಟ್ ಒನ್, ಕಷ್ಟಪಟ್ಟು ದುಡಿದರೆ ಸುಖವಾಗಿ ಊಟ ಮಾಡಬಹುದು. ದುಡಿತವೇ ದುಡ್ಡಿನ ತಾಯಿ. ಇದಕ್ಕಾಗಿಯೇ ಈ ಗಾದೆ ಮಾತು ಹುಟ್ಟಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಸರಿಯಾದ ಉತ್ತರ. ಕೈ ಕೆಸರಾದರೆ ಬಾಯಿ ಮೊಸರು. Thanks for watching. ಧನ್ಯವಾದಗಳು.